ಕರ್ನಾಟಕ ಪದ್ಮಶಾಲಿ ಮಹಿಳಾ ಸಮಾಜದ ವತಿಯಿಂದ ಈ ದಿನ ನಾವು 34ನೇ ವರ್ಷದ ಮಹಾಸಭೆಯನ್ನು ಆಚರಿಸ್ತಾ ಇದ್ದೇವೆ. ಆಮೇಲೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಇದರ ಜೊತೆಯಲ್ಲಿ ನಾವು ಆಚರಿಸಲು ಇಲ್ಲಿ ನಾವೆಲ್ಲ ಸೇರಿದ್ದೇವೆ. ಕಲಾಗ್ರಾಮದಲ್ಲಿ ಭಾಳಷ್ಟು ಮಂದಿ ಮಹಿಳೆಯರು ವಿವಿಧ ಕ್ಷೇತ್ರಗಳಲ್ಲಿ ಸಾಧಕರು, ರೈತರು, ನೇಕಾರರು, ಡಾಕ್ಟ್ರು, ಟೀಚರು, ಇಂಜಿನಿಯರು, ಲಾಯರು, ಇಂತಹ ಮಹಿಳೆಯರನ್ನು ನಾವು ಗುರುತಿಸಿ, ಸಾಧನೆಗೈದ ಮಹಿಳೆಯರನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡಿ ಗೌರವಿಸ್ತಾ ಇದ್ದೀವಿ. ಪ್ರತಿ ವರ್ಷ ಕೂಡ ಈ ರೀತಿಯಾಗಿ ಮಾಡ್ಕೊಂಡು ಬಂದಿದ್ದೀವಿ. ಒಂದೊಂದು ವರ್ಷದಲ್ಲಿ ಒಂದೊಂದು ಮಹಿಳೆ ಒಂದೊಂದು ಕ್ಷೇತ್ರದಲ್ಲಿ ನಾವು ಆಯ್ಕೆ ಮಾಡಿ ಅವರಿಗೆ ಗೌರವ ಸನ್ಮಾನವನ್ನು ಮಾಡಿ ಅವರಿಗೆ ಉತ್ತೇಜನ ನೀಡುವ ನಮ್ಮ ಒಂದು ಈ ಒಂದು ಅಭ್ಯಾಸ ಬಹಳ ಜನರಿಗೆ ಇಷ್ಟವಾಗಿದೆ. ಹಳ್ಳಿಯಲ್ಲಿ, ಗ್ರಾಮಗಳಲ್ಲಿ ಹುಡುಕಿ ನಾವು ಬಡತನದಲ್ಲಿರುವ ನೇಕಾರರನ್ನು ಕರೆದು ತಂದು ಅವರಿಗೆ ಸನ್ಮಾನ ನೀಡ್ತಾ ಇದ್ದೀವಿ. ಭಾಳಷ್ಟು ಯಶಸ್ವಿಯಾಗಿ ನಡೀತಾ ಬಂದಿದೆ. ಇದಕ್ಕೆ ನಮ್ಮ ಸಮಾಜದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು ಮತ್ತು ನಮ್ಮ ಕುಲಬಾಂಧವರೆಲ್ಲ ಕಾರಣರಾಗಿದ್ದಾರೆ. ಅವರಿಗೆಲ್ಲ ನಾನು ಈ ಸಮಯದಲ್ಲಿ ಧನ್ಯವಾದಗಳನ್ನ ಹೇಳಿ, ಇದನ್ನು ನಾವು ಇನ್ನೂ ರಾಜ್ಯ ಮಟ್ಟದಲ್ಲಿ ನಾವು ಗುರುತಿಸಿ ಎಲ್ಲ ಜಿಲ್ಲೆಗಳಲ್ಲಿ ಬರುವ ಎಲ್ಲ ಜಿಲ್ಲೆಗಳಲ್ಲಿ ಸಾಧಕರಿಗೆ, ಮಹಿಳೆಯರಿಗೆ ಅಂಥವ್ರನ್ನ ಗುರುತಿಸಿ ತರಬೇಕು. ಇನ್ನು ಮುಂದೆ ಎಲ್ಲ ರಾಜ್ಯಗಳಲ್ಲಿ ಗುರುತಿಸಿ ತಂದು ರಾಷ್ಟ್ರ ಮಟ್ಟಕ್ಕೆ ನಾವು ಈ ಸಾಧಕರನ್ನ ನಾವು ಪರಿಚಯ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲೆಲ್ಲೋ ಮೂಲೆಯಲ್ಲೆಲ್ಲ ಇರ್ತಾರೆ, ಅಂಥವರೆಲ್ಲ ಗೊತ್ತಾಗೋದಿಲ್ಲ ಎಲ್ರಿಗೂ. ಆದ್ದರಿಂದ ಇಷ್ಟರವರೆಗೆ ನಾವು ಇಲ್ಲಿ ಬೆಂಗಳೂರು ಜಿಲ್ಲೆಯಲ್ಲಷ್ಟೇ ಮಾಡ್ತಾಯಿದ್ವಿ. ಈ ವರ್ಷ ಬೇರೆ ಜಿಲ್ಲೆಯಿಂದ ಕೂಡ ಕರೆಸಿದ್ದೀವಿ, ಆಯ್ಕೆ ಮಾಡಿ ನಾವು ಗುರುತಿಸಿ ಸಾಧಕರಿಗೆ ಸನ್ಮಾನ ಮಾಡಿದ್ದೇವೆ. ಇನ್ನು ಮುಂದಿನ ವರ್ಷಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಅವರಿಗೆ ಇನ್ಫಾರ್ಮ್ ಮಾಡಿ ಆಮೇಲೆ ನಾವು ಅವ್ರಿಗೂ ಕರೆಸಿ ಸನ್ಮಾನ ಮಾಡೋದು ನಮ್ಮ ಉದ್ದೇಶ ಮುಂದಿನ ದಿನಗಳಲ್ಲಿ.
ವಿಶ್ವ ಮಹಿಳಾ ದಿನಾಚರಣೆಯನ್ನು ಇವತ್ತು ನಾವು ಆಚರಿಸ್ತಾ ಇದ್ದೀವಿ.
ನಮ್ಮ ವಿಜಯಲಕ್ಷ್ಮಿ ದೇಶಮಾನೆ ಡಾಕ್ಟ್ರವರು, ಆಂಕಾಲಜಿಸ್ಟು, ತುಂಬ ಗ್ರೇಟ್ ಲೇಡಿ ಅಮ್ಮ. ಅವ್ರಿಗೆ ಮದುವೆನೂ ಆಗಿಲ್ಲ. ಅವರು ಯಾವ ಥರ ಒಂದು ಸಾತ್ವಿಕ ಬದುಕು ಬದುಕ್ತಾ ಇದ್ದಾರೆ ಅಂದರೆ ಅವ್ರು ನೋಡಿದ್ರೇ ಅರ್ಥ ಆಗೋಗುತ್ತೆ ನಮಗೆ. ಈ ಕಾಲದಲ್ಲಿ ಒಬ್ಬ ಡಾಕ್ಟ್ರು ಅಂದರೆ ಹೇಗೇಗೋ ಇರ್ತಾರೆ, ಒಂದು ಮಾತಾಡಬೇಕು ಅಂದರೆ ಕಷ್ಟ ಅವರಿಗೆ. ಬಟ್ ಈ ಒಂದು ತಾಯಿ ನೋಡ್ತಾ ಇದ್ದರೆ ನಮಗೆ ನಿಜವಾಗ್ಲೂ ವೈದ್ಯೋ ನಾರಾಯಣೋ ಹರಿ ಅನ್ನೋ ಒಂದು ಮಾತು ಇಂಥವ್ರಿಗೆ ಅಪ್ಲೈ ಆಗುತ್ತೆ. ನನ್ನ ಮಗಳು ಕೂಡ ಒಬ್ಬ ಡಾಕ್ಟ್ರ್ ಆಗಿದ್ದಾಳೆ. ಅವಳಿಗೂ ನಾನು ಇದನ್ನೇ ಒಂದನ್ನು ಈ ಒಂದು ಎಕ್ಸಾಂಪಲ್ ಕೊಟ್ಟು ಹೀಗೆ ನೀನು ಬದುಕಬೇಕು ಅಂತ ಹೇಳುವಂಥ ಒಂದು ನನಗೆ ಇಷ್ಟ ಆಗ್ತಿದೆ ಅವಳಿಗೆ ಹೇಳಿ ಈ ಥರನೇ ನಡ್ಕೊಳ್ಬೇಕು ಅಂತ. ಅವರಂತೂ ಸಮಾಜ ಸೇವೆಯಲ್ಲಿ ತೊಡ್ಕೊಂಡ್ಬಿಟ್ಟಿದ್ದಾರೆ. ಅವರು ಯಾವ ಥರ ಒಂದು ಅವರ ಬಟ್ಟೆ ಆಗಲಿ, ಅವರೊಂದು ಒಡವೆ ಆಗಲಿ, ಏನೂ ಇಲ್ದಿರ ಒಂದು ಕಾಟನ್ ಸೀರೆ ಅಷ್ಟೇ. ಅವ್ರು ಮಾತಾಡೋ ರೀತಿ ಎಲ್ಲ ನೋಡ್ತಾ ಇದ್ದರೆ ಕೈ ಎತ್ತಿ ಮುಗಿಬೇಕು ಅನಿಸುತ್ತೆ ಆ ತಾಯಿಗೆ. ಮತ್ತು ಇನ್ನೊಬ್ಬರು ನಮ್ಮ ಇವರು ಸಾಧು ಕೋಕಿಲ ಅವರ ತಂಗಿ, ಗ್ರೇಟ್ ಆರ್ಟಿಸ್ಟು. ಅವರು ಎಂಥ ಕಷ್ಟದಲ್ಲಿ ಬದ್ಕೊಂಡು ಬಂದಿದ್ದಾರೆ ಅಂದರೆ ಇವತ್ತು ಅವ್ರಿಗೊಂದು ಸಕ್ಸಸ್ ಸಿಗ್ತಾ ಇದೆ ಅಂದರೆ ಅದನ್ನು ಏನು ಹೇಳಿದ್ರೂ ಸಾಲದು. ಇಂಥವರು ನಮಗೆ ಆದರ್ಶ ವ್ಯಕ್ತಿಗಳು ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ. ಇಂಥವ್ರನ್ನ ಕರೆಸಿದ್ದೀವಿ. ನಮಗೆ ನಿಜವಾಗ್ಲೂ ಭಾಳ ಇವತ್ತು ತುಂಬ ಹೆಮ್ಮೆ ಆದಂಥ ಕಾರ್ಯಕ್ರಮ ಇವತ್ತು ನಡೀತಾ ಇದೆ ನಮ್ಮದು. ಮತ್ತು ಅಕ್ಕೈ ಪದ್ಮಶಾಲಿ ಎಲ್ಲರಿಗೂ ಗೊತ್ತೇ ಇದೆ. ಒಬ್ಬ ಟ್ರಾನ್ಸ್ಜೆಂಡರ್ ಆಗಿ ಅವರು ತಮ್ಮ ಒಂದು ಹಕ್ಕುಗಳನ್ನು ತುಂಬ ಚೆನ್ನಾಗಿ ಎಲ್ಲ ಥರದಲ್ಲೂ ಪಡೀತಾ ಇದ್ದಾರೆ. ಪಡೆಯೋದಕ್ಕೆ ಏನು ಬಂತು, ಪಡೀತಾ ಇದ್ದಾರೆ ಅವರು. ಮತ್ತು ನಮಗೆ ಒಬ್ಬ ಮಹಿಳೆ ಅಂದರೆ ಹೇಗೆ ಅನ್ನೋದನ್ನೆಲ್ಲ ತುಂಬ ಚೆನ್ನಾಗಿ ಮಾತಾಡಿದ್ರು.
ನಮ್ಮದು 34ನೇ ವರ್ಷದ ಮಹಿಳಾ ವಾರ್ಷಿಕ ಸಮಾರಂಭ ನಡೆಸ್ತಾ ಇದೆ. ನಮ್ಮದ್ರಲ್ಲಿ ಏನು ಅಂದರೆ ಒಂದು ಯೂನಿಯನ್ ಇದೆ, ಅದರಿಂದ ನಾವು ಇಷ್ಟು ಮಟ್ಟಿಗೆ ಬಂದಿದ್ದೀವಿ. ಅದೊಂದು ದೊಡ್ಡ ವಿಷಯ ಹೇಳಬೇಕು ಅಂದರೆ. ಇದಕ್ಕೆ ನಮ್ಮೆಲ್ಲರ ಸಹಕಾರಗಳು ಅಂದರೆ ಎಲ್ಲ ಮಹಿಳೆಗಳು. ಇದು 90ಯಲ್ಲಿ ಪ್ರಾರಂಭ ಆಗಿದ್ದು, ಆವತ್ತಿಂದ ನಾನು 93ಯಲ್ಲಿ ಜಾಯ್ನ್ ಆಗಿದ್ದು. ಹೀಗಾಗಿ ನನಗೆ ದಿನ ದಿನ ಇದು ಹೇಳಬೇಕಂದ್ರೆ ಉಗಾದಿ ಹಬ್ಬ ಅಂತ ಮನೆಯಲ್ಲಾದರೆ ನಮ್ಮ ಮಹಿಳಾ ಸಮಾಜದಲ್ಲಿ ನನಗೆ ಇದು ಒಂದು ಉಗಾದಿ ಹಬ್ಬ ಅಂತ ನಾವೊಂದು ತಿಂಗಳಿಂದ ಎಲ್ಲ ಥರದಲ್ಲೂ ಸಂತೋಷವಾಗಿ ಎಂಜಾಯ್ ಮಾಡ್ತೀವಿ. ಇದೇ ಥರ ಎಲ್ಲರೂ ನಮಗೆ ಪ್ರೋತ್ಸಾಹ ಕೊಟ್ಟರೆ ನೆಕ್ಸ್ಟ್ ನಾವು ವಜ್ರ ಮಹೋತ್ಸವ ಮಾಡಲಿಕ್ಕೆ ಈಸಿ ಆಗತ್ತೆ ಅಂತ ಒಂದು ಆಸೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇಲ್ಲಿ ಬಂದಿರೋ ಎಲ್ಲ ನಮ್ಮ ಜಾತಿಯ ಜನಾಂಗದವರು, ಇತರ ಜನಾಂಗದವರು ಎಲ್ಲರೂ ಬಂದಿದ್ದಾರೆ. ಅವ್ರಿಗೆಲ್ಲ ನಿಮ್ಮ ಮಾಧ್ಯಮದ ಪರವಾಗಿ ಮತ್ತು ನಮ್ಮ ಸಮಾಜ ಪರವಾಗಿ ಎಲ್ಲರಿಗೂ ಧನ್ಯವಾದಗಳು ತಿಳಿಸಿ ಅಂತ ನಿಮ್ಮ ಮುಖಾಂತರ ತಿಳಿಸ್ಕೊಳ್ತೀನಿ.
ನನ್ನ ಹೆಸರು ವರಲಕ್ಷ್ಮಿ ಶ್ರೀಕಾಂತ್ ಅಂತ. ನಾನು ಮಹಿಳಾ ಸಮಾಜಕ್ಕೆ ಸೇರಿ 9 ವರ್ಷ ಆಯಿತು. ನಾನು ಸೇರಿದ್ದ ಒಂದು 5-6 ತಿಂಗಳಿಗೆ ಸಿಲ್ವರ್ ಜುಬ್ಲಿ ಮಾಡಿದ್ವಿ. CMನೆಲ್ಲ ಕರೆಸಿದ್ವಿ. CM Siddaramaiah, 4-5 ಜನ ಮಿನಿಸ್ಟ್ರೆಲ್ಲ ಬಂದಿದ್ದರು. ತುಂಬ ಚೆನ್ನಾಗಾಯಿತು, ಜೋರಾಗಿ. ಪ್ರತಿ ವರ್ಷ ಇದನ್ನು ಮಾಡ್ತೀವಿ ವುಮೆನ್ಸ್ ಡೇ ನಾವು.
ಎಲ್ಲರೂ ತುಂಬ ಚೆನ್ನಾಗಿ ಸಹಕಾರ ಕೊಡ್ತಾರೆ. ಮತ್ತು ನಮ್ಮ ಈ ಪ್ರೋಗ್ರಾಮ್ನ ನೀವು ಟಿವಿಲಿ ಪ್ರಸಾರ ಮಾಡೋದಕ್ಕೆ ತುಂಬ thanks ಮತ್ತು ಧನ್ಯವಾದ.
ಒಂದೇ ಒಂದು ನಿಮಿಷ. ನಾವು ಈ ಥರ ಬಂದು ಇರಲಿಕ್ಕೆ ಈ ಸಾರಿ ಒಂದು ವಿಶೇಷ ಏನು ಅಂದರೆ, ನಮ್ಮ ಫ್ಯಾಮ್ಲಿ ಬಂದಿದೆ. ಪದ್ಮಾ ಪ್ರಸಾದ್ ಅಂತ ನಾನು, ನನ್ನ ಯಜಮಾನರು ಪ್ರಸಾದ್ ಅಂತ, ನಮ್ಮ ಮಗ ಪ್ರೇಮ್ ಸೂರ್ಯ ಅವರು ಬರೋಕ್ಕೆ ಹಿಂಜರಿತಾ ಇದ್ದಾರೆ. ಅವ್ನೇನು ಮಾಡೋಕೆ, ನಾನು ಸಂತೋಷದಲ್ಲಿ ಬರೋ ಅಂತ ಕರೆದೆ, ಅವ್ನು ಬಂದಿಲ್ಲ. ಆದರೂ ನಾನು ಅವನಿಗೂ ನನಗೆ ತುಂಬ ಹೆಲ್ಪ್ ಮಾಡ್ತಾನೆ ನಾ ಮಾಡೋ ಕಾರ್ಯಗಳಲ್ಲೆಲ್ಲನೂ. ಅದೊಂದು ಸಂತೋಷ ಸುದ್ದಿ.
ಸೊ ನನ್ನ ವೈಫು ಮೋರ್ ದೆನ್ 25 ಇಯರ್ಸಿಂದ ಇದನ್ನು ಮಾಡ್ತಾಯಿದ್ದಾರೆ. ಇಲ್ಲಿ ಸಮಾಜ ಸೇವೆ ಮಾಡ್ತಾಯಿದ್ದಾರೆ, ಈ ಥರ ಮಾಡ್ತಾಯಿದ್ದಾರೆ. ಸೊ ಪ್ರತಿ ವರ್ಷ ನಿಧಾನವಾಗಿ ನೀಟಾಗಿ ಇವಾಗ ಒಂದು ಒಳ್ಳೆ ಫಾರಮ್ ಆಗ್ತಾಯಿದೆ. ತುಂಬ ಸೋಷಿಯಲ್ ಸರ್ವೀಸಲ್ಲಿ ಇದರಲ್ಲಿ ತುಂಬ ಆ್ಯಡ್ ಮಾಡ್ಕೊಂಡು ಮಾಡ್ತಾಯಿದ್ದಾರೆ. ಸೊ ಅದಕ್ಕೆ ನಮಗೆಲ್ಲ ಹ್ಯಾಪಿ ಇದೆ. ನಾವು ಏನು ಬೇಕು ನಾವು ಸಪೋರ್ಟ್ ಮಾಡ್ತೀವಿ ಅವ್ರಿಗೆ. ಸೊ ಮಹಿಳಾ ದಿನಾಚರಣೆ ಶುಭಾಶಯಗಳೆಲ್ರಿಗೂ ಸರ್.
ನಾವು ಈ ಕಾರ್ಯಕ್ರಮನ 34 ವರ್ಷದಿಂದ ನಾವು ಮಾಡ್ತಾಯಿದ್ದೀವಿ. ತುಂಬ ಅದ್ಧೂರಿಯಾಗಿ, ತುಂಬ ವಿಜೃಂಭಣೆಯಿಂದ ಈ ಕಾರ್ಯಕ್ರಮನ ಪ್ರತಿ ವರ್ಷವೂ ಮಾಡ್ತೀವಿ. ಈ ಕಾರ್ಯಕ್ರಮ ಮಾಡೋದಕ್ಕೆ ಪ್ರತಿ ವರ್ಷ ಎಲ್ಲ ಹೆಂಗಳೆಯರು ಕಾಯ್ತಾ ಇರ್ತಾರೆ. ಹುಬ್ಬಳ್ಳಿ, ಧಾರವಾಡ ಮತ್ತು ತುಮಕೂರು, ಮಂಡ್ಯ, ಮೈಸೂರು ಎಲ್ಲ ರಾಜ್ಯದಿಂದನೂ ಬರ್ತಾರೆ. ಬಂದು ನಮಗೆ ಕಾರ್ಯಕ್ರಮಗಳನ್ನ ಕೊಡ್ತಾರೆ ಅವರು. ಮತ್ತು ಹೆಂಗಳೆಯರಿಗೆ ಇದೊಂದು ಸಭೆ, ಅವರಿಗೆ ಒಂದು ವೇದಿಕೆ ಕೊಟ್ಟಂಗೆ. ಆ ವೇದಿಕೆಯಲ್ಲಿ ಅವರು ತುಂಬ ಚೆನ್ನಾಗಿ ಅವರ ಟ್ಯಾಲೆಂಟ್ನ ಅವರು ತೋರಿಸಿ ಅವರು ಸ್ಪರ್ಧಿಸ್ತಾರೆ. ಮತ್ತು ಇಲ್ಲಿ ಎಲ್ಲ ವಿವಿಧ ಸ್ಪರ್ಧೆಗಳಿರುತ್ತೆ, ಎಲ್ಲ ಸ್ಪೋರ್ಟ್ಸ್ ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ. ಇದೇನೆಂದರೆ ಫಸ್ಟು ಬರೀ ಮಹಿಳೆಯರಿಗೆ ಮಾತ್ರ ನಾವು ಉತ್ತೇಜನ ಕೊಡೋದು. ಆದ್ದರಿಂದ ಅವರಿಗೆ ತುಂಬ ಸಂತೋಷ ಇಲ್ಲೆಲ್ಲ ಬಂದು ಮಾಡಿ ಎಲ್ಲ ಹೋಗೋದು. ಬೆಳಿಗ್ಗೆಯಿಂದ ಸಂಜೆವರೆಗೂ ಅವ್ರಿಗೆ ಒಂದು ಮನೋರಂಜನೆಯ ದಿನ ಅಂತಲೇ ಹೇಳ್ಬೋದು. ಹಾಗಾಗಿ ಮತ್ತು ವಯಸ್ಸಾದವರು ಎಷ್ಟು ಅಜ್ಜಿಂದಿರು, ಅತ್ತೆಂದರು, ಅವರಿಗೆ ಕೈಕಾಲುಗಳಾಗಲ್ಲ, ಆದರೂ ಗಾಡಿ ಮಾಡ್ಕೊಂಡು ಬಂದು ನಮ್ಮ ಜೊತೆ ಇದ್ದು ಒಂದು ದಿನ ಎಲ್ಲ ಕಳೆದು ಹೋಗ್ತಾರೆ. ಅವರು ಹೇಳ್ತಾರೆ, ನಮ್ಗೆ ಆರೋಗ್ಯ ಸರಿ ಇಲ್ಲಮ್ಮ, ಆದ್ರೂ ನಾವು ಇಲ್ಲಿಗೆ ಬರ್ತೀವಿ, ನಿಮ್ಮ ಕಾರ್ಯಕ್ರಮ ನೋಡಿ ನಮಗೆಲ್ಲ ತುಂಬ ಖುಷಿ ಸಂತೋಷ ಅನ್ನೋ ತರುತ್ತೆ ಆದ್ದರಿಂದ ಅಂತ ಹೇಳಿ ನಮಗೂ ನಾವಿಲ್ಲಿ ಪದಾಧಿಕಾರಿಗಳಾಗಲಿ ನಿರ್ದೇಶಕರಾಗಲಿ ನಮಗೂ ಇದೊಂದು ವೇದಿಕೆ, ನಮ್ಮ ಟ್ಯಾಲೆಂಟ್ನ ನಾವು ಶೋ ಮಾಡಲಿಕ್ಕೆ ತುಂಬ ಹಲವಾರು ನಾವು ಕಲಿಯುವಂಥದ್ದಿದೆ. ತುಂಬ ವಿದ್ಯಾದಾನ ಮಾಡಿದ್ದಾರೆ ಇಲ್ಲಿರೋರು ಎಲ್ಲರೂ. ಅವರವರೇ ಅವರವರ ಟೀಮ್ನಲ್ಲಿ ಅವರು ತುಂಬ ಇಂಪ್ರೂವ್ ಆಗಿದ್ದಾರೆ. ನಾವು ತುಂಬ ಕಲ್ತಿದ್ದೀವಿ. ಇದರಿಂದ ನಾವು ಇನ್ನೂ ಚೆನ್ನಾಗಿ ಇನ್ನೂ ಪ್ರೋಗ್ರಾಮ್ ಮಾಡಬೇಕು ಅಂತ ಹೇಳಿ, ಮತ್ತು ಹೊರಗಡೆ ಎಲ್ಲ ಸ್ಟಾಲ್ಸ್ ಎಲ್ಲ ಇಡೋದಕ್ಕೂ ಅವಕಾಶಗಳಿದೆ. ಆದ್ದರಿಂದ ಇದು ಒಂದು ಈ ವೇದಿಕೆ ಬಂದು ನಮಗೆ ತುಂಬ ವರ್ಷ ಇಡೀ ವರ್ಷ ಕಾಯ್ದು ಈ ವೇದಿಕೆಗೆ ನಾವು ಈ ಮಹಿಳಾ ದಿನಾಚರಣೆಯನ್ನು ಆಚರಿಸಲಿಕ್ಕೆ ಕಾಯ್ತಾ ಇದ್ವಿ. ಹೌದು, ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಈ ಮಹಿಳಾ ದಿನಾಚರಣೆಯಲ್ಲಿ ಎಲ್ಲರೂ ಮಹಿಳೆಯರು ಪಾಲ್ಗೊಳ್ಳಿ, ಎಲ್ಲ ಸ್ಪರ್ಧಾ ಕಾರ್ಯಕ್ರಮಗಳಲ್ಲಿ ನಿಮ್ಮ ಟ್ಯಾಲೆಂಟ್ ಶೋನ ಸ್ಪರ್ಧಿಸಿ ಇದೊಂದು ವೇದಿಕೆಯನ್ನು ನಿಮ್ಮದಾಗಿ ಈ ದಿನಾನ ತಗೊಂಡು ಎಲ್ಲರೂ ನೀವೆಲ್ಲ ಖುಷಿ ಸಂತೋಷದಿಂದ ನಗುಮುಖದಿಂದ ನೀವೆಲ್ಲ ಪಾರ್ಟಿಸಿಪೇಟ್ ಮಾಡಬೇಕಂತ ನಮ್ಮ ಕೋರಿಕೆ. ಧನ್ಯವಾದ. Thank you.